ಹಾಂ ಹಾಂ, ಎಸ್.
ಹೋಲ್ ದೊಡ್ಡದಾಗಿದೆ.
ಲಾಸ್ಟ್ ಟೈಮ್ ಕೂಡ ಚೇಂಜ್ ಮಾಡಿತ್ತಲ್ಲ ಇದನ್ನು.
ಈಗ ವಾರ್ನೌಟ್ ಆಗಿದೆ, ಮುಟ್ಟಿ ನೋಡಿ.
ಇದು 4000. ನನ್ನ ಗಾಡಿ ಸರ್ವಿಸ್ ಆಯಿತು. ಮೇರಾ ಗಾಡಿ ಸರ್ವಿಸ್ ಹೋಗಿಯಾ? ನನ್ನ ಗಾಡಿ ಸರ್ವಿಸ್ ಆಯಿತು.
ಆಯ್ತಾ?
ಹಾಂ, ಆಯಿತು. ನಮಸ್ಕಾರ ದೇವರು. ಹಾಂ, ಇವತ್ತು ಡ್ಯೂಟಿಗೆ ಹೋಗಿರಲಿಲ್ಲ, ಅದಕ್ಕೆ ನನ್ನ ಗಾಡಿ ಸರ್ವಿಸ್ ಕೊಟ್ಟಿದ್ದೆ. ಆಲ್ರೆಡಿ ನನ್ನ ಗಾಡಿ ಸರ್ವಿಸ್ ಆಗಿದೆ. ನೀ ತೊಗೊಳೋಣ. ಎಲ್ಲಿದೆ ಗಾಡಿ ನಂದು? ಆಲ್ರೆಡಿ ಸರ್ವಿಸ್ ಆಗಿದೆ ಅಂತೆ. ಓಕೆ. ಓ, ಗಾಡಿ ಇಲ್ಲಿದೆ ಗುರು. ಯಾಕೋ ಲಾಸ್ಟ್ ಟೈಮು ವಾಷಿಂಗ್ ಕರೆಕ್ಟಾಗಿ ಮಾಡಿರಲಿಲ್ಲ. ಇವಾಗ ಯಾಕೋ ವಾಷಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ಕ್ಲೀನಾಗಿದೆ, ಖುಷಿ ಆಗ್ತಾಯಿದೆ. ಗಾಲಿ ಎಲ್ಲ ಕ್ಲೀನ್ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಗಲೀಜಿತ್ತು. ಎಲ್ಲ ಕ್ಲೀನ್ ಮಾಡವ್ರೆ, ಎಲ್ಲ ಕ್ಲೀನಾಗಿದೆ. ಓಕೆ, ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಒಂದು ಸಲ ಗಾಡಿ ಓಡಿಸಿ ನೋಡಬೇಕು ಅಂತೂ. ಗಾಡಿ ಚೆನ್ನಾಗಿ ಮಾಡಿದ್ದಾರೆ, ಒಂದು ಸಲ ಓಡಿಸಿ ನೋಡೋಣ. ಮತ್ತು ಇದ್ರ ಬಿಲ್ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ.
ಇದುಂಟತೆ ಹೋಲ್ ಮಲ್ಲಾತು.
ಹ್ಞೂ, ಕನ್ನಡ ಮಾತಾಡಿ.
ಇದುಂಟಲ್ಲ, ಹೋಲ್ ದೊಡ್ಡದಾಗಿದೆ.
ಹಾಂ ಹಾಂ, ಎಸ್, ಹೌದು.
ಈ ಗ್ಯಾಪ್ ಈ ಥರ ಇರ್ತದೆ ಹೋಲ್.
ಹಾಂ
ಈ ಹೋಲಲ್ಲಿ ಒಂದೆರಡು ಪಿನ್ನು ಕೂತ್ಕೊಳ್ತದೆ.
ಹಾಂ, ಅಂದರೆ ಸೌಂಡ್ ಏನದು?
ವೈಬ್ರೇಷನ್
ವೈಬ್ರೇಷನ್ ಇದಾ? ಹ್ಞೂ.
ಆಯ್ತು ಆಡೋರಾ?
ಅದು ಲಾಸ್ಟ್ ಟೈಮ್ ಕೂಡ ಚೇಂಜ್ ಮಾಡಿತ್ತಲ್ಲ ಇದು, ಲಾಸ್ಟ್ ಟೈಮ್ ಕೂಡ ಚೇಂಜ್ ಮಾಡಿತ್ತಲ್ಲ ಇದನ್ನು.
ಇದುಂಟಲ್ಲ, ಇದು ಇದಾಗಿದೆ ಗೊತ್ತಿದೆ.
ಹಾಂ
ಇದು ಸಹ ನೋಡಿ, ಈಗ ವಾರ್ನೌಟ್ ಆಗಿದೆ, ಮುಟ್ಟಿ ನೋಡಿ,
ಹಾಂ
ಗೊತ್ತಾಗ್ತದಾ? ಅದು ಇದು ಹೋಗಿದಲ್ಲ, ಇದು ಲಾಸ್ಟ್ ಟೈಮ್ ಚೇಂಜ್ ಮಾಡಲಿಲ್ಲ ಅವರು.
ಹಾಂ ಹಾಂ, ಹೌದು ಹೌದು, ಹಾಂ, ಹೌದು ಹೌದು,
ಇದು ಚೇಂಜ್ ಮಾಡಬೇಕಿತ್ತು, ಚೇಂಜ್ ಮಾಡಿದ್ರೆ ಇದಿಷ್ಟು ಡ್ಯಾಮೇಜ್ ಆಗ್ತಿರ್ಲಿಲ್ಲ.
ಹಾಂ, ಅದಕ್ಕೆ ಚೇಂಜ್.
ಇದು ಹೋಗಿದ್ದ ಕಾರಣ ಇದು ಸಹ ಡ್ಯಾಮೇಜ್ ಆಗ್ತಾ ಬಂದಿದೆ.
ಓಕೆ, ಅದಕ್ಕೆ ಚೇಂಜ್ ಮಾಡಿದೆ ನಾನು.
ಈಗ ನಾನು ಇದು ಹಾಕಿದ್ರು ಕೂಡ ಪುನಃ ರೀ ಕಂಪ್ಲೇಂಟ್, ಸೇಮ್ ಕಂಪ್ಲೇಂಟ್ ಅದೇ ಇರ್ತದೆ.
ಹ್ಞೂ ಹಾಂ
ಇದು ನೋಡಿ, ಓವರ್ನೌಟ್ ಆಗಿದೆ.
ಹಾಂ, ಎಸ್, ಓಕೆ.
ಇದು ಕಾಲರ್ ಸೆಟ್ ಇದು.
ಓಕೆ.
ಇದರಲ್ಲಿ ಬಾಲ್ಸ್ ಬರ್ತದೆ, ಕೂತ್ಕೊಳ್ತದೆ ಬಾಲ್ಸ್.
ಹಾಂ ಹಾಂ, ಗೊತ್ತಾಯ್ತಾ?
ಇದು ಸಹ ಬೇರಿಂಗ್ ಬಾಲ್ಸ್ ಕೂತ್ಕೊಳ್ಳೋದು ಇದು.
ಹ್ಞೂ.
ಆಯ್ತಾ? ಹೀಗೆ ಮೇಲೆ ಕೆಳಗೆ ಕೂತ್ಕೊಳ್ತದೆ ಬಾಡಿ.
ಓಕೆ.
ಅದೇ ಹಾಗೆ. ಯಾವ ಒಂಜೆ ಒಂಜೆ ತೋರಿಸ್ಬೇಡ. ಇದರಲ್ಲಿ ಕೂತ್ಕೊಳ್ತದೆ.
ಎಸ್, ಹಾಂ ಹಾಂ ಹಾಂ
ಉಂಟಲ್ಲ, ಕೂತ್ಕೊಳ್ತಾರಾ?
ಹಾಂ.
ಪ್ಲೇ ಬರ್ತದೆ.
Okay okay.
Play ಬರಬಾರ್ದು ಅಷ್ಟು. ಇದಕ್ಕೆ ಇದು ಹೋಲಲ್ಲ, ಸ್ವಲ್ಪ ದೊಡ್ಡದು ಬರ್ತದೆ.
ಹಾಂ.
ಇಷ್ಟು ಪ್ಲೇ ಸೈಡ್ ಪ್ಲೇ ಬಂದು ಹಾಕುದು. ಆಕ್ಚುಲಿ ಪ್ಲೇ ಬರಬಾರ್ದು ಅಷ್ಟು.
ಹಾಂ ಹಾಂ ಹಾಂ
ಹೋಲಿಗೆ ಕೂತ್ಕೊಳ್ತಾ ಹೋಲ್ ಕೂತ್ಕೊಂಡ ತಕ್ಷಣ ಇದಕ್ಕೊಂದು ಮೇಲೆ ಇದು ಬರ್ತದೆ, ಥ್ರೆಡ್ ಬರ್ತದೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತದೆ. ಇದು ಹಾಗೆ ಹೋಗ್ತದೆ.
ಹಾಂ. ಸೌಂಡ್.
Vibrate vibrate.
ಹಾಂ, ವೈಬ್ರೇಟ್. ಹಾಂ
ಜರ್ಕ್ ಆಗ್ತದೆ, ಗಾಡಿ ಜರ್ಕ್ ಆಗ್ತದಲ್ಲ.
ಹಾಂ, ಹೌದೌದು. ಹಾಂ, ಅದು ಮುಂದೆದೆಲ್ಲ ವೈಬ್ರೇಷನ್ ಆಗ್ತಾಯಿದಲ್ಲ ಬಾಡಿ, ಅದು ಸರಿ ಆಯಿತಾ? ಹಾಂ
ಮತ್ತೆ ಎದುರ್ದು ಫ್ರಂಟ್ ಪೆನಲ್ ಕಟ್ ಆಗಿದೆ.
ಹಾಂ.
ಫ್ರಂಟ್ ಇದು ಪೆನಲ್ ಉಂಟಲ್ಲ, ಬಾಡಿ ಪಾರ್ಟ್, ಇಲ್ಲಿ ಬಾಡಿ ಪಾರ್ಟ್
ಬಾಡಿ ಪಾರ್ಟ್ಸಾ? ಹಾಂ
ಬಂತಲ್ಲ, ಅದು ಕಟ್ ಆಗಿದೆ, ಅದು ಸರಿ ಮಾಡಿದ್ದಾರೆ.
ಹಾಂ, ಓಕೆ ಓಕೆ ಸರ್.
ಕೊಂಡೋಗ್ತೀರಾ?
ಹಾಂ, ಕೊಂಡೋಗ್ತೇನೆ.
ನಾನು ಅಲ್ಲಿ ಇರ್ತೇನೆ, ಬಿಲ್ ಮಾಡಿ ಬನ್ನಿ.
ಓಕೆ ಓಕೆ. ಅಬ್ಬಾ.
7333. ಟೋಟಲ್ ಎಷ್ಟು? ಸೈನ್ ಮಾಡಿ.
ಇಲ್ಲೊಂದು.
ಓಕೆ, 7333. 4000 ಕ್ಯಾಶ್ ಕೊಡ್ತೀನಿ.
ಎಷ್ಟು?
4000 ಕ್ಯಾಶ್ ಕೊಡ್ತೀನಿ, ಬೇರೆ GPay ಮಾಡ್ತೀನಿ.
ಹಾಂ, ಬೇರೆ ಜೀಪ ಮಾಡಿ.
ಅದು ಸ್ಕೀಮಿಂದ ಆ್ಯಡ್ ಮಾಡಿದ್ರೆ ಅದರಲ್ಲಿ ಅದು ಇದರಲ್ಲಿ ಫಿಲ್ ಮಾಡಲಿಕ್ಕೆ ಉಂಟಾ?
ಹಾಂ, ಮಾಡಿದ್ವಿ. ಬೇಕಾ? ಹಾಂ, ಇಲ್ಲ ಇಲ್ಲ, ಮಾಡಲಿಕ್ಕಿಲ್ಲ.
ಫಿಲಪ್ ಮಾಡಲಿಕ್ಕೆ ಉಂಟಾ ಅದಕ್ಕೆ?
ಬೇಕಾದ್ರೆ ಕೊಡ್ತೇನೆ, ಅದ್ರಲ್ಲಿ ನಿಮ್ಗೆ ಉಂಟು, ಆಲ್ರೆಡಿ ಉಂಟು ಇಲ್ಲಿ.
ಉಂಟಾ ಅದರಲ್ಲಿ?
ಇಲ್ಲಿ ಡೀಟೇಲ್ ಉಂಟು ನಿಮ್ಗೆ, ಬಿಲ್ ಬೇರೆ ಉಂಟು. ಇದು ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಅಷ್ಟೇ.
ಅದರದ್ದು. ಓಕೆ
ಇದು ಬಿಲ್.
ಬೇಕಾದ್ರೆ ಕೊಂಡೋದ್ರೆ ಕೊಂಡೋಗ್ಬೋದು, ತೊಂದರೆ ಇಲ್ಲ.
ಓಕೆ ಓಕೆ
ಇದು ಬಿಲ್ ನಿಮ್ಮದು, ಪಾರ್ಟ್ಸ್ ಇದು ಟೋಟಲ್ ಇದು ಸ್ಕೀಮಿದು ಬಿಲ್.
ಓಕೆ ಓಕೆ
ಇದು ನಿಮ್ಮ ಹೆಸರಲ್ಲೇ ಉಂಟು, ಕನಕಪ್ಪ ಕಾಣಪ್ಪ.
ಓಕೆ. ಇದು ಫಸ್ಟ್ ಸರ್ವಿಸ್ ಆಯ್ತಾ ಇವಾಗ ಏನೋ?
ಒಂದು ಸರ್ವಿಸ್ ಆಯಿತು, ಎರಡು ಸರ್ವಿಸ್ ಉಂಟು, ಮೂರು ಸರ್ವಿಸ್ ಇತ್ತು.
ಇವಾಗ ಎರಡನೇ. ಹಾಂ.
ಒಂದು ಸರ್ವಿಸ್ ಈಗ ಇವತ್ತಿಗೆ ಆಯಿತು, ಇನ್ನು ಎರಡು ಸರ್ವಿಸ್ ಬರ್ತದೆ.
ಓಕೆ
3000 ಕಿಲೋಮೀಟ್ರಿಗೆಲ್ಲ ಸರ್ವಿಸ್ ಮಾಡ್ತೀರಲ್ಲ, ಅದೇ ಥರ 3 ಮತ್ತು 6 ಹಾಗೆ.
ಓಕೆ Okay.
Free water wash free ಬರ್ತದೆ. ಮತ್ತು ಇಷ್ಟು ಪಾರ್ಟ್ಸ್ ಲೇಬರಲ್ಲಿ ಡಿಸ್ಕೌಂಟ್ ಬರ್ತದೆ.
ಓಕೆ.
ಇಷ್ಟು ಪಾರ್ಟ್ಸ್ ವಾರಂಟಿ ನಾನು ತೋರಿಸ್ತದಲ್ಲ, ನಿಮ್ಮ ವೆಹಿಕಲಲ್ಲಿ ಯಾವುದುಂಟು ಈ ಪಾರ್ಟ್ಸ್ ಏನಾದರೂ ಪ್ರಾಬ್ಲಮ್ ಇತ್ತಂದರೆ, ಡಿಫೆಕ್ಟ್ ಇತ್ತಂದರೆ ರಿಪ್ಲೇಸ್ಮೆಂಟ್ ಬರ್ತದೆ.
ಹ್ಞೂ. ಓಕೆ. ಜಾಸ್ತಿ ಆಗಿರೋದು ಯಾವ ಬಿಲ್, ಯಾವುದಕ್ಕೆ, ಯಾವ ಪಾರ್ಟ್ಸಿಗೆ?
250 250 ರೋಲರ್.
ಅದೇ ಎಲ್ಲ ಸೇರಿಸಿ ಒಂದೊಂದು ಪಾರ್ಟ್ಸಿಗೆ ಮತ್ತು ಲೇಬರ್ ಸೇರಿಸಿ ನಿಮಗೆ ಎಷ್ಟಾಗಿದೆ? Cone kit 4 coil 700 rupees labour ಬರ್ತದೆ.
ಹ್ಞೂ
ಕ್ಲಚ್ ಇದು ಓವರಾಲು 350 ಆಗ್ತದೆ.
ಹ್ಞೂ
ಮತ್ತು ಸರ್ವಿಸ್ ಇದು ಸರ್ವಿಸ್ ಫ್ರೀ ಆಯಿತು ನಿಮಗೆ.
ಹ್ಞೂ
ಟೋಟಲ್ ನಿಮಗೆ ಎಲ್ಲಿ ನೋಡಿ.
ಫ್ರೀ ಆದರೂ ಕೂಡ ಇಷ್ಟು ಬಿಲ್ ಬಂದಿದೆಯಾ?
ಹಾಂ, ಫ್ರೀ ನೋಡಿ, ಮನೆ ಹೋಗಿ ಕ್ಯಾಲ್ಕುಲೇಟ್ ಮಾಡಿ ಗೊತ್ತಾಗ್ತದೆ ನಿಮಗೆ.
ಓಕೆ ಓಕೆ, thank you. ಹಾಂ, ಇದು 4000.
ಎಷ್ಟು ಉಂಟು ಕ್ಯಾಶು?
4000 ಜಾಸ್ತಿ ಇದೆಯಾ?
4500 ಉಂಟು ಲೆಕ್ಕ ಮಾಡಿ.
ಹೌದಾ? 1000, 2000, 3000, 4000. ಹಾಂ, ಎಸ್.
ಲೆಕ್ಕ ಮಾಡಿ.
ಅಲ್ಲಿ ನೋಡಿ.
ಅದು 4000 ಉಂಟು ಮರೆ, 4000 ಇತ್ತು ಮಾಡಿ. ಬಾಕಿದ ಗೂಗಲ್ ಪೇ ಮಾಡ್ತಾರೆ.
ಬಾಕಿ 3333 ಅಲ್ಲ?
ಇಲ್ಲ
ಒಂದು ನಿಮಿಷ.
ಮೊನ್ನೆ ಬರ್ತಿತ್ತರ ಬಾರ
ಓಕೆ,
3333.
ಎಸ್.
ಅವರಿಗೆ ನಾವು ಇತ್ತು ಹೆಲ್ಮೆಟ್ ಗಾಂಧಿದೆ, ಒಂದು ಹೆಲ್ಮೆಟ್ ಗಾಂಧಿತ್ತು.
ಈ ಸಲ ನನ್ನ ಗಾಡಿ ಸರ್ವೀಸು 7330, 333.
ಕ್ಲಿಯರ್ ಅದು ಆಯ್ತು ಗೊತ್ತಿತ್ತು ಆಯ್ತು ಹಾಲತ್ತು.
ಹಾಂ, ಈ ಸಲ ನನ್ನ ಸರ್ವಿಸಿದು 7333 ಗುರು. ಯಪ್ಪ, ಅಂದರೆ ನಾನೇ ಗಾಡಿ ಕರೆಕ್ಟಾಗಿ ನಾನೇ ಸರ್ವಿಸ್ ಮಾಡಿರಲಿಲ್ಲ ತುಂಬ ದಿವಸದಿಂದನೂ. ಸಿಕ್ಕಾಪಟ್ಟೆ ಗಾಡಿ ಓಡಿಸಿದ್ದೀನಿ, ಅಲ್ಲಿಗಿಲ್ಲಿ ಅಲ್ಲಿ ಟ್ರಿಪ್ ಹೋಗಿದ್ದೀನಿ, ಅಲ್ಲಿ ಸುತ್ತಾಡಿದ್ದೀನಿ ಸಿಕ್ಕಾಪಟ್ಟೆ. ಮತ್ತು ಝೊಮ್ಯಾಟೊದಲ್ಲಿ ಒಂದು 40,000 ಮಾಡಿದ್ದೀನಿ. ಮತ್ತು ಆ ಕಡೆ ಈ ಕಡೆ ಯಾವ ಕಡೆ ಸುಮ್ಮನೆ ಟ್ರಿಪ್ಪಿಗೆಲ್ಲ ಸಿಕ್ಕಾಪಟ್ಟೆ ತಿರುಗಾಡಿದ್ದೀನಿ. ಅಷ್ಟೆಲ್ಲಾದರೂ ತುಂಬ ದಿವಸ ಮತ್ತು ಸರ್ವಿಸ್ ಕೂಡ ಚೆನ್ನಾಗಿ ಮಾಡಿರಲಿಲ್ಲ. ಅದಕ್ಕೆ ಈ ಸಲ ಫುಲ್ಲು ಸರ್ವಿಸ್ ಮಾಡ್ಸೋಣ ಅಂತ ಫುಲ್ ಎಲ್ಲ ಸರ್ವಿಸ್ ಮಾಡುತ್ತೆ. ಗುರು, ನಮ್ಮ ಚಾವಿ ಕೊಡ್ತೀರಾ? ಇದಾ
ಯಾವುದು
ನಮ್ಮ ಚಾವಿ ಇಲ್ಲಿದೆ ನೋಡಿ, ಅದಾ?
ಇದಾ?
ಹಾಂ, ಅದೇ. Thank you. ಆಯ್ತಲ್ಲ? ಹಾಂ, ಅಂತೂ ನಮ್ಮ ಬಿಲ್ಲೆಲ್ಲ ಆಯಿತು. ಆದ್ರೆ ಬೇಸಿಗೆ ಹಟ್ರಪ್ಪ ನಮ್ಮನ್ನ TVS ಶೋರೂಮ್ನವ್ರು. ಬಟ್ ಗಾಡಿ ಹೆಂಗಿದೆ ಅಂತ ನೋಡೋಣ ಬನ್ನಿ ಇವಾಗ. ಗಾಡಿ ಏನಾದರೂ ಮಿಸ್ಟೇಕ್ ಆಗಿದ್ರೆ ಸೀದಾ ಒಳಗೆ ಹೋಗ್ತೀನಿ ವಾಪಸ್ ಇವಾಗ. ಒಟ್ಟಿನಲ್ಲಿ ಸಖತ್ತಾಗಿ ಕ್ಲೀನ್ ಮಾಡವ್ರೆ ಈ ಸಲ. ಬಟ್ ಗಾಡಿ ಯಾವ ಥರ ಸೌಂಡ್ ಬರುತ್ತೆ ಗುರು. ನನ್ನ ಪೆಟ್ರೋಲ್ ಕರೆಕ್ಟಾಗಿದೆಯಾ? ಎಸ್, ಪೆಟ್ರೋಲ್ ಕೂಡ ಕರೆಕ್ಟಾಗಿದೆ, ಏನು ಮೋಸ ಮಾಡಿಲ್ಲ.
ಕೆಲವೊಂದು ಕಡೆ ಎಲ್ಲ ಮೋಸ ಮಾಡ್ತಾರಂತ ಗುರು. ಗುರು ಇವಾಗ ನೋಡಿ, ಇವಾಗ ಏನು ಸೌಂಡೇ ಬರ್ತಾಯಿಲ್ಲ, ಫುಲ್ ಗಾಡಿ ಎಲ್ಲ ವೈಬ್ರೇಷನ್ ಆಗ್ತಾಯಿತ್ತು ನನ್ನ ಗಾಡಿ ಮುಂದೆ. ಅದು ಇವಾಗ ಎಕ್ಸಿಲೇಟರ್ ಕೊಟ್ಟರೆ ಹಂಗೆ ಸುಯ್ ಅಂತ ಹೋಗುತ್ತೆ ಆರಾಮಾಗಿ. ಗಾಡಿ ಫುಲ್ಲು ಸೌಂಡ್ ಬರ್ತಾಯಿತ್ತು, ಮತ್ತು ಫುಲ್ ವೈಬ್ರೇಷನ್ ಕೂಡ ಆಗ್ತಾಯಿತ್ತು. ಬಟ್ ಇವಾಗ ಏನು ಆಗ್ತಾಯಿಲ್ಲ, ಆರಾಮಾಗಿ ಝೀ ಅಂತ ಹೋಗ್ತಾಯಿದೆ ಗಾಡಿ ಹಂಗೆ. ಸಖತ್ತಾಗಿ ಓಡ್ತಾಯಿದೆ ಗುರು ಗಾಡಿ. ಯಪ್ಪ, ಗಾಡಿ ಸರ್ವಿಸ್ ಮಾಡ್ಸೋಕ್ಕೆ ದುಡ್ಡು ಹೋದ್ರೆ ಹೋಗಲಿ, ಒಟ್ನಲ್ಲಿ ಗಾಡಿ ಸರ್ವಿಸ್ ಆಗಿದ್ರೆ ಕರೆಕ್ಟಾಗಿ ಸಾಕು ಅಷ್ಟು. ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿರೋರು ಈ ಥರ ಮಾಡೋಕೆ ಹೋಗ್ಬಿಡಿ, ಯಾಕಂದರೆ ಡೈಲಿ ಮಂತ್ಲಿ ಮಂತ್ಲಿ ನೀವು ಗಾಡಿ ಸರ್ವಿಸ್ ಮಾಡಿಸ್ಲೇಬೇಕು. ಇಲ್ಲ ಅಂದರೆ ನಿಮ್ಮ ಗಾಡಿ ನಿಮ್ಗೆ ಯಾವಾಗ ಕೈ ಕೊಡುತ್ತಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಮಂತ್ಲಿ ಮಂತ್ಲಿ ಗಾಡಿ ಸರ್ವಿಸ್ ಮಾಡಿಸ್ಲೇಬೇಕು. ಅಂದರೆ ಎಷ್ಟು ಒಂದು 2000 3000 ಖರ್ಚು ಆಗೇ ಆಗುತ್ತೆ. ಏನಾದರೂ ನಂತರ ಗ್ಯಾಪ್ ಬಿಟ್ಟರೆ ಖಂಡಿತ 7000 8000 ಅಂತೂ ನೀವು ಒಂದು ಸಲ ಸರ್ವಿಸ್ ಕೊಟ್ಟರೆ ಕೊಡಲೇಬೇಕು 8000 ಎಲ್ಲ. ಅದಕ್ಕೋಸ್ಕರ ಮಂತ್ಲಿ ಮಂತ್ಲಿ ಎಲ್ಲ ನೀವು ಗಾಡಿ ಸರ್ವಿಸ್ ಮಾಡಿಸಿದ್ರೆ ಒಳ್ಳೆಯದು. ನಾನು ನೋಡಿ ಒಂದು 2-3 ತಿಂಗಳು 4 ತಿಂಗಳು ಏನೋ ಕರೆಕ್ಟಾಗಿ ಸರ್ವಿಸ್ ಮಾಡಿಸಿರಲ್ಲ. ಲಾಸ್ಟ್ ಟೈಮ್ ಏನೋ ಒಂದು ಸಲ ಮಾಡಿಸಿದ್ದೆ ಒಂದು 5000 ಕೊಟ್ಟು. ಅದಾದಮೇಲೆ 3 ತಿಂಗಳಾಯಿತು. 3 ತಿಂಗಳಲ್ಲಿ ಸಿಕ್ಕಾಪಟ್ಟೆ ಗಾಡಿ ಓಡಿಸ್ಬಿಟ್ಟಿದ್ದೀನಿ. ಅಲ್ಲಿಗೆ ಇಲ್ಲಿ ಟ್ರಿಪ್ ಹೋಗಿ ಮತ್ತು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾ ಮಾಡ್ತಾ ಸಿಕ್ಕಾಪಟ್ಟೆ ಗಾಡಿ ಓಡಿಸ್ಬಿಟ್ಟಿದ್ದೆ, ಕರೆಕ್ಟಾಗಿ ಸರ್ವಿಸ್ ಮಾಡಿಸಿರಲಿಲ್ಲ. ಚಿನ್ನಮ್ಮ, 3 ತಿಂಗಳು ಯಾವುದೇ ಪ್ರಾಬ್ಲಮ್ ಬರಬಾರ್ದು, ಚೆನ್ನಾಗಿ ನೋಡ್ಕೊಳೋಣ. ಮತ್ತು 3 ತಿಂಗಳಲ್ಲಿ ಒಂದು ಚೆನ್ನಾಗಿ ಸಂಪಾದನೆ ಮಾಡಬೇಕು. ಅದಕ್ಕೋಸ್ಕರ 3 ತಿಂಗಳ ತನಕ ಯಾವುದೇ ಪ್ರಾಬ್ಲಮ್ ಬರ್ದಾಗೆ ನೋಡ್ಕೊ. ಓಕೆ ಚಿನ್ನ? ನಮ್ಮ ಚಿನ್ನಿ ಎಲ್ಲದಕ್ಕೂ ರೆಡಿ ಇದ್ದಾಳೆ. ಲಾಸ್ಟಿಗೆ ನಿಂದೆಲ್ಲ ಮುಗಿದ್ಮೇಲೆ ನನಗೊಂದು 8,000 ಇಡಿ ಅಂತ ಅಂತಾಳೆ ಲಾಸ್ಟಿಗೆ. ಬೈ ಮೇರಾ ಗಾಡಿ ಸರ್ವಿಸ್ ಹೋವ, ನನ್ನ ಗಾಡಿ ಸರ್ವಿಸ್ ಆಯಿತು. ಹಾಂ ಆಯಿತು. ಪೆಟ್ರೋಲ್ ಹಾಕ್ತೀರಾ? ಮೇರಾ ಗಾಡಿ ಸರ್ವಿಸ್ ಹೋಗಿಯಾ ಬೈ, ಮೇರಾ ಗಾಡಿ ಸರ್ವಿಸ್ ಹೋಗಿಯಾ? ಗಾಡಿ ಸರ್ವಿಸ್ ಆಯಿತು, ನನ್ನ ಗಾಡಿ ಸರ್ವಿಸ್ ಆಯಿತು. ಹಾಂ, ನನ್ನ ಗಾಡಿ ಸರ್ವಿಸ್ ಆಯಿತು. ನನ್ನ ಗಾಡಿ ಸರ್ವಿಸ್ ಆದ್ಲೆ. ಕಂಗ್ರಾಚುಲೇಷನ್. ಏಯ್ ಇದೇನು ಇದು ಉಟ್ಕೊಂಡು? ಏಯ್ ಬೇಡ ಬೇಡಪ್ಪ. ಓಕೆ, ಮುಂದಿನ ನೋಡೋದು ಸಿಗೋಣ. ಅಲ್ಲಿವರೆಗೂ tata, bye bye, take care guys, take care.